ಎಷ್ಟು ಮಾತಾಡಬೇಕು ಮತ್ತು ಎಲ್ಲಿ ಮೌನವಾಗಬೇಕು ಎಂಬುದನ್ನು ಅರಿತವರು ಬದುಕಿನಲ್ಲಿ ನಿಜವಾದ ಶಾಂತಿಯನ್ನು ಅನುಭವಿಸ್ತಾರೆ. ಮಾತು ಕತ್ತಿಯಂತೆ ತೀಕ್ಷ್ಣ. ನಿಯಂತ್ರಣವಿದ್ದರೆ ರಕ್ಷಣೆಗೆ ಸಾಧನ, ಇಲ್ಲವಾದರೆ ನಾಶಕ್ಕೆ ದಾರಿ. ಸೂಕ್ಷ್ಮವಾಗಿ ಅರ್ಥದ ಮತ್ತು ತೂಕವಿರುವ ಮಾತುಗಳು ನಿಷ್ಪ್ರಯೋಜಕ ಜಗಳಕ್ಕಿಂತ ಶಕ್ತಿಶಾಲಿ. ಕೃಷ್ಣನು ನಿಶಬ್ದದ ತೂಕವಿರುವ ಆಲೋಚನೆಯ ಮಾತುಗಳಿಂದ ಅರ್ಜುನನ ಹೃದಯ ಸ್ಪರ್ಶಿಸಿದನು. ಆದರೆ ಶಕುನಿ ಮತ್ತು ದುಶ್ಯಾಸನರು ಅಹಂಕಾರದ ಜ್ವಾಲೆಯಲ್ಲಿ ತಮ್ಮನ್ನೇ ಸುಟ್ಟುಕೊಂಡರು. ಮಿತಭಾಷಣ ಹೊರಗೆ ನೋಡಿದ್ರೆ ಸೂಕ್ಷ್ಮ ಗುಣವಾಗಿ ತೋರುತ್ತೆ, ಆದರೆ ಅದರ ಪ್ರಭಾವ ಮನಸ್ಸಿನ ಆಳವನ್ನೇ ತಲುಪುತ್ತೆ. ನಮ್ಮ ಮಾತುಗಳು ಕೇವಲ ಧ್ವನಿಯಲ್ಲ, ಅದು ಜೀವಗಳಿಗೆ ಸ್ಪರ್ಶಿಸುವ ಶಕ್ತಿಯ ರೂಪ. ಮಾತುಗಳು ಶಬ್ದಗಳಷ್ಟೇ ಅಲ್ಲ, ಅವು ಮನಸ್ಸನ್ನ ಮೆಚ್ಚಿಸಬಹುದು ಅಥವಾ ಹತ್ತಿಕ್ಕಬಹುದು. ಮಾತಿನಲ್ಲಿ ಅಪಾರ ಶಕ್ತಿ ಅಡಗಿದೆ. ಮಾತುಗಳು ಶಾಂತಿಗೆ ಸೇತುವೆ ಆಗಬಹುದು, ಇಲ್ಲವಾದರೆ ಕಲಹಕ್ಕೆ ದಾರಿ ಮಾಡಿಕೊಡಬಹುದು ಮತ್ತು ಒಬ್ಬರ ಹೃದಯ ಗೆಲ್ಲಲೂಬಹುದು ಅಥವಾ ಆ ಹೃದಯವನ್ನೇ ಒಡೆಯಲೂಬಹುದು. ಮಾತುಗಳು ಮನದಾಳದಿಂದ ಬರಬೇಕು. 100 ಅನವಶ್ಯಕ ಮಾತುಗಳಿಗಿಂತ ಹೃದಯ ತಾಕುವ ಒಂದು ಅರ್ಥಪೂರ್ಣ ಮಾತು ಹೆಚ್ಚು ಪ್ರಭಾವ ಬೀರುತ್ತೆ. ಭಯವನ್ನು ಎದುರಿಸಿದಾಗಲೇ ನಿಜವಾದ ಧೈರ್ಯ ತನ್ನ ಶಕ್ತಿಯನ್ನು ತೋರಿಸುತ್ತೆ. ಧೈರ್ಯವೆಂದರೆ ಭಯವಿಲ್ಲದೆ ಇರುವುದಲ್ಲ, ಧೈರ್ಯವೆಂದರೆ ಭಯದ ನಡುವೆಯೂ ಮುಂದಕ್ಕೆ ಹೆಜ್ಜೆ ಹಾಕುವ ಸಾಮರ್ಥ್ಯ. ಜೀವನದ ಹಾದಿ ಯಾವಾಗಲೂ ಸುಗಮವಾಗಿರೋದಿಲ್ಲ. ಅಪಾಯಗಳು, ಅಡ್ಡಿಗಳು, ವಿಫಲತೆಗಳು ಎದುರಾಗ್ತವೆ. ಆದರೆ ಧೈರ್ಯವು ನಿಮ್ಮನ್ನ ಯಶಸ್ಸಿನ ಹಾದಿಯ ಕಡೆಗೆ ಕೊಂಡೊಯ್ತದೆ. ಮಹಾಭಾರತದಲ್ಲಿ ಅರ್ಜುನನು ಕೌರವರ ಸೇನೆಯ ದೊಡ್ಡ ಪರಾಕ್ರಮವನ್ನು ಕಂಡಾಗ ಕ್ಷಣಿಕವಾಗಿ ಗಾಬರಿಗೊಂಡ. ಆದರೆ ಕೃಷ್ಣನ ಪ್ರೇರಣೆಯಿಂದ ಧೈರ್ಯವಾಗಿ ಧರ್ಮಕ್ಕಾಗಿ ಹೋರಾಡಿದ. ನೀವು ಜೀವನದಲ್ಲಿ ಯಾವುದೇ ದೊಡ್ಡ ಸಾಧನೆ ಮಾಡಬೇಕಂದ್ರೆ ನಿಮ್ಮೊಳಗಿನ ಭಯವನ್ನ ಜಯಿಸೋದು ಅತ್ಯಗತ್ಯ. ಧೈರ್ಯವಿಲ್ಲದೆ ಯಾರಿಂದಲೂ ನಿಜವಾದ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಅಥವಾ ತಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಸಾಧ್ಯವಿಲ್ಲ. ಧೈರ್ಯವೇ ನಿಮ್ಮ ಗೆಲುವಿನ ಮೊದಲ ಹಂತ. ಭಯವನ್ನ ಎದುರಿಸಿ, ಅದನ್ನು ಹಿಮ್ಮೆಟ್ಟಿಸಿ ಮುಂದೆ ಸಾಗಿ.